ಶಿಖಾ ಅವರೇ, ಸೊ ಸಾಂಗ್ಸ್ ಕೂಡ ಸಖತ್ತು ಸೌಂಡ್ ಮಾಡ್ತಾ ಇದೆ. ಸೊ ನಿಮ್ಮ ಫೇವ್ರೆಟ್ ಸಾಂಗ್ ಯಾವುದು ಈ ಮೂವಿಲಿ?
ನಂದು actually my most favourite is ಇದು ನಮ್ಮದು ನಿನ್ನೆನೆ, ನಮ್ಮ ಫ್ಯೂ ಡೇಸ್ ಬ್ಯಾಕ್ ನಮ್ಮದು ಟೈಟಲ್ ಸಾಂಗ್ ರಿಲೀಸ್ ಆಗಿತ್ತು. ಆ, ಆ, ಇದು ನಿದ್ರಾದೇವಿ ಮದರ್ ಸಾಂಗ್ ಅಂತ, ನಿದ್ರಾದೇವಿ ಬಾ ಅಂತ.
ನಿದ್ರಾದೇವಿ ಬಾ.
ಸೊ ಅದು ಶ್ರೀಲಕ್ಷ್ಮಿ ಬೆಲ್ಮನ್ ಅವರು ರಿಲೀ ಹಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಸಾಂಗ್. ಅದೇ ನಂದು ಆಕ್ಚುಲಿ ಫೇವ್ರೆಟ್ ಸಾಂಗ್. ತುಂಬಾ ಅಂದ್ರೆ ಅದು ಕೇಳಿದಾಗ ಮತ್ತೆ ಅದು ವಿಡಿಯೋ ನೋಡಿದಾಗ, ನಾನು ಅವ್ರ ಹತ್ರನೂ ಹೇಳಿದ್ದೆ, ಅವ್ರದ್ದು ಪರ್ಫಾರ್ಮೆನ್ಸ್ ನೋಡಿದಾಗ, ಅದು ವಿಡಿಯೋ ನೋಡಿದಾಗ ನನಗೆ ತುಂಬಾ ಅಂದ್ರೆ ತುಂಬಾ ಎಮೋಷನಲ್ ಆದೆ. ಆ, ಯಾಕಂದ್ರೆ ನನಗೆ ಕತೆ ಏನಂತ ಗೊತ್ತು, ಅದು ಅದ್ರದ್ದು ಎಮೋಷ್ ಮೇನ್ ಎಮೋಷನಲ್ ಫ್ಯಾಕ್ಟರ್ ಏನಂತ ನನಗೆ ಗೊತ್ತು. ಸೊ ಅದು ಸಾಂಗ್ ನನ್ಗೆ ಕೇಳ್ಬೇಕಾದ್ರೆ, ವಿಡಿಯೋ ನೋಡ್ಬೇಕಾದ್ರೆ ನನಗೆ ಅದೇ ನನಗೆ ತುಂಬಾ ಅದೇ ತುಂಬಾ ಟಚಿಂಗ್ ಅಂತ ಅನ್ಸುತ್ತೆ.
ಹ್ಮ್
ಇದ್ರಲ್ಲಿ ಆ್ಯಕ್ಚುಲಿ ನಮ್ಮ ಆ, ಒಬ್ಬ ಚಿಕ್ಕ ಹುಡುಗ ಪ್ಲೇ ಮಾಡಿದ್ದಾನೆ ಈ ಕ್ಯಾರೆಕ್ಟರ್, ನಮ್ಮ ಪ್ರೊಡ್ಯೂಸರ್ ಅವ್ರ ಮಗ.
ಹ್ಮ್ ಹ್ಮ್ ಓಕೆ, ಅವ್ರ ಮಗನ ಅವರು?
ಸೊ ಅವ್ರ ಅವ್ರ ಮಗ ಆ್ಯಕ್ಚುಲಿ.
ಹ್ಮ್
ಸೊ ನಿನ್ನೆ ಕಾರ್ಯಕ್ರಮದಲ್ಲಿ ಅವ್ರು ಮಾತಾಡೋಕ್ಕೆ ತುಂಬ ಫೋರ್ಸ್ ಮಾಡಿದ್ರು.
ಹ್ಮ್
ಸೊ ಅವ್ರೇನು ಹೇಳಿದ್ರು ಅಂದರೆ, ನಾನು ಈ ಸಾಂಗ್ ಕೇಳ್ತಾ ನಮ್ಮ ಅಮ್ಮನ ಮಡ್ಲಲ್ಲಿ ಮಲ್ಕೊಂತ ನಂಗೆ ತುಂಬ ಆರಾಮಾಗಿ ನಿದ್ದೆ ಬಂತು, ಎಲ್ಲರೂ ಈ ಸಾಂಗ್ ಕೇಳಿ ನಿದ್ದೆ ಮಾಡಿ ಅಂತ.
ನಿದ್ದೆ ಮಾಡ್ತೀರಾ ಅಂತ. Okay okay, nice nice. So ಇನ್ನು ಒಂದೆರಡು ಲೈನ್ ಹೇಳ್ಬೋದಾ ನಮಗೋಸ್ಕರ?
ಅವ್ರದ್ದು ಕೆಲವು ಚೆನ್ನಾಗಿ ಆಡ್ತಾರೆ.
ಏ ನಾನೆಲ್ಲ ಓಕೆ.
ಇಬ್ರು ಸೇರ್ಕೊಂಡು ಹೇಳಿಲ್ಲ ಅಂದ್ರೆ ಗಣೇಶ ಹಬ್ಬದ ಪ್ರಯುಕ್ತ.
ಈ ಸಾಂಗ್ದು ಒಂದು ಹುಕ್ ಲೈನ್ ಇದೆ, ಅಂದರೆ ಫೇವ್ರೇಟ್ ಒಂದು ಲೈನು, ಅದನ್ನ ಹಾಡ್ತೀನಿ.
ಶ್ರೀಲಕ್ಷ್ಮಿ ಅವರು ನಮ್ ಸಾಂಗ್ ಕೇಳಿ ಫೇಂಟ್ ಆಗ್ತಾರೆ ಅನ್ಸುತ್ತೆ. ಬಟ್
ಇಲ್ಲ ಇಲ್ಲ, ಹೇಳಿ ಹೇಳಿ,
ಭುವಿಯೇ ಮಡಿಲು ಮುಗಿಲೇ ಹೊದಿಕೆ, ಕಾಡೋ ನೂರು ಚಿಂತೆ ಯಾಕೆ, ಮಲಗು ನೀನು ಇನ್ನ
ತೇಕೆ ಮಲಗು ಕಂದ,
ಜಾಯಿನ್ ಆಗಿ ನೀವು.
ಮಲ್- ಮ- ಮಲಗು ಕಂದ,
ಮಲಗು ಕಂದ ಇನ್ನೇನು ಮರೆತು ಲೋಕವ, ನಿದ್ರಾದೇವಿ ಬಾ.
ಹೋಗವ ನಿದ್ರಾದೇವಿ ಬಾ.
ತುಂಬಾ ಸೂದಿಂಗ್ ಆಗಿರೋ ಸಾಂಗು, ಚೆನ್ನಾಗಿ ಹೇಳಿದ್ರಿ. ಪಾಪ ಅವರೇ ಎಲ್ಲ ಹೇಳಿದ್ರು, ನೀವೇನು ಹೇಳಿ ಲಾಸ್ಟ್ ನಿಮ್ಮ ಹತ್ರ ಇನ್ನೊಂದ್ಸಲ.
ಅವ ನನಗೆ ತುಂಬಾ ಭಯ ಆಯ್ತು ಹಾಡಕ್ಕೆ.
ತುಂಬಾ ಸೂದಿಂಗ್ ಆಗಿದೆ ಸಾಂಗ್ ಆಕ್ಚುಲಿ,
ಹ್ಮ್
ಆಕ್ಚುಲಿ ಅದು ತುಂಬಾ ಸೂದಿಂಗ್ ಇದೆ ಅಲ್ಲ.
ಆದ್ರೆ ನಾವಿಬ್ರು ಹಾಡಿರೋದು ಸೂದಿಂಗ್ ಅಂತೂ ಆಗಿಲ್ಲ.
ಇಲ್ಲ, ಚೆನ್ನಾಗೇ ಹೇಳಿದ್ರಿ. ಇನ್ನು ಇನ್ನೊಂದು ಸಾಂಗು ಸ್ಲೀಪ್ಲೆಸ್ ಆಂಥಮ್, ಸಖತ್ತು ವೈರಲ್ ಆಗಿರುವಂಥ ಸಾಂಗ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಆ ಸ್ಲೀಪ್ಲೆಸ್ ಆಂಥಮ್ ನಾವು ಆಕ್ಚುಲಿ ಒಂದು ಕಮರ್ಷಿಯಲ್ ಆಗಿ ಒಂದು ಸಾಂಗ್ ಪ್ರೆಸೆಂಟ್ ಮಾಡಬೇಕು ಒಂದು ಪ್ರಮೋಷನ್ಸ್ಗೋಸ್ಕರ ಅಂತ ನಾವು ಈ ಸಾಂಗ್ ಆಕ್ಚುಲಿ ಮಾಡಿದ್ದು. ಮೊದಲೇ ನಕುಲ್ ಅವ್ರು ಈ ಸಾಂಗ್ ಕಳಿಸಿದಾಗ ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು, ನನ್ನಲ್ಲಿ ಎಬಿಲಿಟೀಸ್ನ ತೋರಿಸ್ಕೋಬೇಕಂತ ಒಂದು ಆಪರ್ಚುನಿಟಿ ಸಿಕ್ತಂತ ನನಗೆ ಅನಿಸ್ತು. ಮತ್ತು ಗುಬ್ಬಿ ಅವರು ಮತ್ತು ಸೈಫ್ ಅವರು ತುಂಬ ಎನರ್ಜೆಟಿಕ್ ಆಗಿ ಹಾಡಿದ್ದಾರೆ. ಈ ಸಾಂಗು ತಾರಕ್ ಮಾಸ್ಟರ್ ಅವರು ಕೊರಿಯೋಗ್ರಫಿ ಮಾಡಿದ್ದಾರೆ. ಸೊ ಈ ಸಾಂಗಿಗೆ ಆ್ಯಕ್ಚುಲಿ ತುಂಬ ರಿಹರ್ಸ್ ಮಾಡಿದ್ವಿ. ಈ ಸಾಂಗ್ ನೀವು ಡ್ಯಾನ್ಸ್ ಮೂಮೆಂಟ್ಸ್ ಎಲ್ಲ ನೋಡಿರ್ಬೋದು.
ಹೌದು ಹೌದು ನೋಡಿ.
ಸೊ ತ್ರೀ ವೀಕ್ಸ್ ಮುಂಚೆನೇ ನಾವು ಆ್ಯಕ್ಚುಲಿ ರಿಹರ್ಸಲ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಸೊ ಪರ್ಫಾರ್ಮೆನ್ಸ್ ಬಂದಾಗ ನಮ್ಗೆ actually two nights full night shoot ಮಾಡಬೇಕಾಗಿತ್ತು, ಸಿಕ್ಸ್ಟೀನ್ ಅವರ್ಸ್ ಕಂಪ್ಲೀಟ್ ಕಂಪ್ಲೀಟಾಗಿ ಶೂಟ್ ಮಾಡಬೇಕಾಗಿತ್ತು.
ಹ್ಮ್
ಸೊ ಇದಕ್ಕೋಸ್ಕರ ನಾನು ವಾಟರ್ ಔಟ್ ಅಂತ ಅಂತಾರೆ, ಈ ಈ ಬಾಡಿ ಪ್ರಿಪೇರ್ ಮಾಡಬೇಕಾದ್ರೆ ರಿಪ್ಟಾಗಿ ಕಾಣಿಸ್ಬೇಕಂದ್ರೆ ವಾಟರ್ ಔಟ್ ಅಂತ ಮಾಡಬೇಕು. ಸೊ ಈ ಸಾಂಗಿಗೆ ಅದನ್ನು ಮಾಡಿದ್ದೆ. So sixteen hours continuous dance ಮಾಡಿದ್ರಿಂದ ನನಗೆ ಸ್ವಲ್ಪ ಕ್ರ್ಯಾಂಪ್ಸ್ ಎಲ್ಲ ಆಗ್ತಿತ್ತು. ಸೊ ಕಂಟಿನ್ಯೂಸ್ ಕ್ರ್ಯಾಂಪ್ಸ್ ಆಗಿದ್ರಿಂದ ನಮ್ಮ ಡೈರೆಕ್ಟರ್ ಸ್ವಲ್ಪ ಸೈಂಟಿಸ್ಟ್ ಥರ, ಇದನ್ನ ಆ್ಯಕ್ಚುಲಿ ಹೇಳಬಾರ್ದು ಎಲ್ಲೂ, ಬೇಕಿಂಗ್ ಸೋಡಾ ಕೊಟ್ಬಿಟ್ಟು ಆ ಕ್ರ್ಯಾಂಪ್ಸ್ನೆಲ್ಲ ಕಡಿಮೆ ಮಾಡಿದ್ರು.
ಓಕೆ, ಹಾಂ, ಓ ಓಕೆ, ಹಾಂ ಹಾಂ ಹ್ಞೂ ಹ್ಞೂ
ಸೊ ಆಮೇಲೆ ಔಟ್ಪುಟ್ ನೋಡಿದಾಗ ಆ್ಯಕ್ಚುಲಿ ಎಲ್ಲ ವರ್ತ್ it ಅಂತ
ಖುಷಿ ಆಯ್ತು, ಎಲ್ಲ ಮರ್ತು ಹೋಯ್ತು.
ಹೋಯ್ತು.
ಎಲ್ಲ ವರ್ತ್ it ಅಂತ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ಸ್ಟಾರ್ ಅವರು, ದುನಿಯಾ ವಿಜಯ್ ಸರ್ ಅಪ್ರಿಷಿಯೇಷನ್ ಮಾಡಿದಾಗ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ ಚಿನ್ನ, ತುಂಬ ಶಾರ್ಪ್ ಆಗಿ ಮಾಡಿದ್ಯಾ ಅಂತ ಹೇಳಿದಾಗ ಎಲ್ಲ ಮರ್ತೋಯ್ತು.
ಆಕ್ಚುಲಿ ನಾನು ಕೂಡ ಸೆಟ್ಟಿಗೆ ಹೋಗಿದ್ದೆ. ಅದ್ ಅಲ್ಲಿ ನೋಡಿದಾಗ ಮತ್ತೆ ಎಷ್ಟು ಅಂದ್ರೆ ನಾವು ಬರೀ ವಿಡಿಯೋ ನೋಡ್ಬೇಕಾದ್ರೆ ಎಂಡಲ್ಲಿ ನಾವು ಓಕೆ ನಾವು ಬರೀ ಅದು ಶಾರ್ಟ್ಸ್ ನೋಡ್ತೀವಲ್ಲ, ಬಟ್ ಎಷ್ಟು ಟೇಕ್ಸ್ ಕಂಟಿನ್ಯೂಸ್ ಆಗಿ ಡಾನ್ಸ್ ಮಾಡ್ತಾನೆ ಇರಬೇಕು ಅಂದ್ರೆ ತುಂಬಾ ಕಷ್ಟ ಅಂತ ಅನ್ನಿಸ್ತು ನೋಡ್ಬೇಕಾದ್ರೆ.
ಹೌದು,
ಅವ್ರು ಹೆಂಗೆ ಎಂಟೈರ್ ಟೀಮ್ ಇನ್ಕ್ಲೂಡಿಂಗ್ ಅವ್ರು ಅವ್ರು ಎಷ್ಟು ಎಫರ್ಟ್ ಹಾಕಿದ್ದಾರೆ ಅಂತ. It's like it's very ಮತ್ತೆ ಕೆಲವು ಮೂವ್ಸ್ ಇದೆ. ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡಿ ಕೇಳಿದ್ರು, ಆ ಥರ ಒಬ್ರು ಒಬ್ರು ಅವ್ರ ಬಾಡಿ ಆ ಥರ ಮೂವ್ ಮಾಡ್ಬೋದಂತ, ಹೆಂಗ್ ಮಾಡಕ್ ಸಾಧ್ಯ ಅಂತ ಕೇಳಿದ್ರು ನನ್ನ ಹತ್ರ.
ಮೂವ್ ಹೇಗ್ ಮಾಡಕ್ ಸಾಧ್ಯ ಅಂತ.
ಸೊ ಯಾ ವಾಸ್ ಅಮೇಸಿಂಗ್ ಅಂದ್ರೆ ಅವ್ರು ಹೆಂಗ್ ಪರ್ಫಾರ್ಮ್ ಮಾಡಿದ್ದಾರೆ ಅದರಲ್ಲಿ.
ಓಕೆ, ಸೊ ಇದೆಲ್ಲ ಹೇಗ್ ಸಾಧ್ಯ ಆಯ್ತು? ನೀವು ಡಾನ್ಸರ ಮುಂಚೆಯಿಂದನೂ ಹೇಗೆ ಅಂತ?
ಅಂದರೆ ಸ್ಕೂಲ್ ಟೈಮಿಂದನೂ ತುಂಬ, ಅಂದರೆ ಯಕ್ಷಗಾನ ಕಾರ್ಯಕ್ರಮ ಆಗಿರಲಿ, ಇಲ್ಲ ಆ್ಯನ್ಯುವಲ್ ಡೇ ಆಗಿರಲಿ, ಟ್ಯಾಲೆಂಟ್ಸ್ ವೀಕ್ ಆಗಿರಲಿ, ಸೊ ಕಂಟಿನ್ಯೂಸ್ ಆಗಿ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೆ. ಸೊ ಇಲ್ಲಿ ಬಂದಾಗ ಆ, ಸ್ವಲ್ಪ ಬಾಡಿ ಸ್ಟಿಫ್ ಆಗಿತ್ತು, but Tarak master was very very sweet. ತುಂಬ ಚೆನ್ನಾಗಿ ಕೊರಿಯೋಗ್ರಫಿ ಮಾಡಿಕೊಟ್ರು, ತುಂಬ ಫ್ರೆಂಡ್ಲಿ ಆಗಿದ್ರು. ಸೊ ಮಾಡೋಕ್ಕೆ ತುಂಬ ಚೆನ್ನಾಗಿತ್ತು, ಈಸಿ ಆಯಿತು.
ಈಸಿ ಆಯ್ತು. Okay, so.